Hi friends, welcome back to my channel. It's Rangada Rangoli channel. ಇವತ್ತು ಒಂದು ಬ್ಯೂಟಿಫುಲ್ ರಂಗೋಲಿಯೊಂದಿಗೆ ಬಂದಿದ್ದೀನಿ. ನಿನ್ನೆ ಇದ್ರದ್ದು ಬಾರ್ಡರ್ ತೋರಿಸಿದ್ದೆ, ಅದೇ ಮೇಲ್ಗಡೆ ಕಾಣ್ತಾ ಇರೋದು. ಸೊ ಇವತ್ತು ರಂಗೋಲಿನ ಸಪ್ರೇಟಾಗಿ ನಾನು ವಿಡಿಯೋ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ಇವತ್ತು ಬ್ಯೂಟಿಫುಲ್ ಆಗಿದೆ. ಫೆಸ್ಟಿವಲ್ ಟೈಮಲ್ಲಿ, ರೆಗ್ಯುಲರ್ ಟೈಮಲ್ಲಿ ಇದನ್ನು ಈ ರಂಗೋಲಿನ ಹಾಕ್ಕೊಬೋದು. ಇವತ್ತು ತಮ್ನೈಲು ಎಲ್ಲರ ಎಲ್ಲರೂ ಆಲ್ರೆಡಿ ನೋಡೇ ಇರ್ತೀರ. ಅಂತ ಅಂದರೆ ದುಷ್ಟಶಕ್ತಿಗಳು ಮನೆಯೊಳಗಡೆ ಬರೋದಿಲ್ಲ ರಂಗೋಲಿ ಹಾಕೋದ್ರಿಂದ ಅಂತ ಅಂದ್ಬಿಟ್ಟು. ಹೌದು, ಇದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದನ್ನ ನಾನಿವತ್ತು ಹೇಳಬೇಕು ಅಂದ್ಕೊಂಡಿದ್ದೀನಿ. ಮತ್ತು ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿದ್ಮೇಲೆ ನೀವು ಕಮೆಂಟ್ಸ್ ಮುಖಾಂತರ ತಿಳಿಸಿ ಅಂತ ಕೇಳ್ಕೊತೀನಿ. ರಂಗೋಲಿ ಅಂತ ಅಂದರೆ ರಂಗನೇ ರ ಹೊಲಿತಾನಂತೆ ರಂಗವಲ್ಲಿಗೆ. ಅಂದರೆ ಕೃಷ್ಣ ಪರಮಾತ್ಮನೇ ರಂಗೋಲಿಗೆ ಹೊಲಿಬೇಕಾದ್ರೆ ಇನ್ನು ದುಷ್ಟಶಕ್ತಿಗಳಿಗೆ ಅದು ಆಪೋಸಿಟ್ ಆಗಿರುತ್ತೆ. ಅಂದರೆ ದೇವರಿಗೆ ಯಾವುದು ಹೊಳಿತೋ ಅದು ದುಷ್ಟಶಕ್ತಿಗಳಿಗೆ ಕೆಡುಕಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನಾವು ಬಾಗಿಲಿಗೆ ಮುನ್ನೂರ ಅರವತ್ತೈದು ದಿನಗಳಲ್ಲಿ ನಾವು ಕೂಡ ರಂಗೋಲಿನ ಹಾಕ್ತೀವಿ. ಅದರಲ್ಲಿ ಒಂದೇ ಒಂದು ದಿನ ಮಾತ್ರ ನಾವು ರಂಗೋಲಿನ ಹಾಕಲ್ಲ. ಯಾವತ್ತು ಅಂತ ಅಂದರೆ ಪಿತೃಗಳಿಗೆ ನಾವು ಹಬ್ಬ, ಪಿತೃಗಳಿಗೆ ಪೂಜೆಯನ್ನು ಸಲ್ಲಿಸಬೇಕಾದ್ರೆ ಅಥವಾ ಪಿತೃಗಳ ಹಬ್ಬವನ್ನು ಮಾಡಬೇಕಾದ್ರೆ, ಕೆಲವರು ಮಹಾಲಯ ಅಮಾವಾಸ್ಯೆಯಲ್ಲಿ ಹಬ್ಬವನ್ನು ಮಾಡ್ತಾರೆ, ಕೆಲವರು ಪಕ್ಷ ಶುರುವಾಗಿ ಹದಿನೈದು ಅಥವಾ ಇಪ್ಪತ್ತು ದಿನ ಇರುತ್ತೆ, ಅಲ್ಲಿವರೆಗೂ ನವರಾತ್ರಿ ಶುರುವಾಗೋವರೆಗೂ ಕೂಡ ಪಿತೃಪಕ್ಷವನ್ನು ಮಾಡ್ತಾರೆ. ಆ ಟೈಮಲ್ಲಿ ಒಂದು ಡೇ ಅವತ್ತು ಯಾವತ್ತು ಮಾಡ್ತಾರೋ ಅವತ್ತು ರಂಗೋಲಿನ ಹಾಕಲ್ಲ, ಬಾಗಿಲಿಗೆ ಅರಿಶಿನ ಕುಂಕುಮ ಇಡೋದಿಲ್ಲ. ಯಾಕೆ ಅಂದರೆ ಪಿತೃಗಳ ಆಗಮನ ಆಗಲ್ಲ ಅನ್ನೋ ಒಂದು ಕಾರಣಕ್ಕೆ ಅವತ್ತು ಕು ಅವತ್ತು ಮಾತ್ರ ನಾವು ರಂಗೋಲಿನ ಹಾಕಲ್ಲ. ಅದು ಬಿಟ್ಟರೆ ಯಾರಾದರೂ ತೀರೋದಾಗ ಒಂದು ಸೂತಕದ ವಾತಾವರಣ ಇರುತ್ತೆ, ಆ ಟೈಮಲ್ಲಿ ಮಾತ್ರ ನಾವು ರಂಗವಲ್ಲಿನ ಹಾಕವಲ್ಲ ಹಾಕಲ್ಲ. ಸೊ ಇನ್ನು ಮಿಕ್ಕಿದಂತಹ ಯಾವುದೇ ದಿನವಾದರೂ ನಾವು ಬಾಗಿಲಿಗೆ ರಂಗೋಲಿನ ಹಾಕಬೇಕು. ಹಾಕೋದ್ರಿಂದ ನಮಗೆ ದುಷ್ಟಶಕ್ತಿಗಳಾಗಲಿ ಅಥವಾ ನೆಗೆಟಿವ್ ಎನರ್ಜಿ ಅನ್ನೋದಿದೆಯಲ್ಲ ಅದು ಬರೋದಿಲ್ಲ. ಈಗ ಪಾಸಿಟಿವ್ ಎನರ್ಜಿ ಇದೆ ಅಂತ ಎಲ್ಲರೂ ಒಪ್ಕೊಂಡ್ರೆ ಇನ್ನು ನೆಗೆಟಿವ್ ಎನರ್ಜಿ ಕೂಡ ಇದ್ದೇ ಇರುತ್ತೆ. ಕೆಟ್ಟದಿದ್ಮೇಲೆ ಒಳ್ಳೇದಿರಬೇಕು, ಒಳ್ಳೇದಿದ್ಮೇಲೆ ಕೆಟ್ಟದ್ದು ಇದ್ದೇ ಇರುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಮತ್ತು ನಿಮಗೂ ಎಷ್ಟೋ ಜನಕ್ಕೆ ಗೊತ್ತಿದೆ ಅಂತಲೇ ಹೇಳ್ಬೋದು. ಸೊ ಅದರಿಂದ ನಾನು ಏನು ಹೇಳ್ತಿದ್ದೀನಿ ಅಂತಂದರೆ, ನೆಗೆಟಿವ್ ಎನರ್ಜಿ ಅನ್ನೋದು ಒಳಗಡೆ ಬರಬಾರ್ದು, ನಮಗೆ ಕೆಡುಕಾಗಬಾರ್ದು, ನಮಗಾಗಲಿ ನಮ್ಮ ಮನೆಗಾಗಲಿ ಯಾವುದೇ ಒಂದು ದುಷ್ಟ ಪರಿಣಾಮಗಳು ಬೀರಬಾರ್ದು ಅನ್ನೋ ಒಂದು ಕಾರಣಕ್ಕೆ ಕಾರಣಕ್ಕೋಸ್ಕರ ರಂಗೋಲಿನ ಹಾಕ್ತಾರೆ. ಮತ್ತು ಮನೆಯ ಒಂದು ಅಲಂಕಾರಕ್ಕೂ ಕೂಡ ರಂಗವಲ್ಲಿನ ಹಾಕ್ತಾರೆ. ಮತ್ತು ಯಾವುದೇ ಒಂದು ಪೂಜಾ ಪುನಸ್ಕಾರಗಳಿಗೆ ರಂಗೋಲಿ ಬೇಕೇ ಬೇಕು. ಸೊ ಅದರಿಂದ ರಂಗೋಲಿಗೆ ಅದರದೇ ಆದ ಒಂದು ಸ್ಥಾನ ಇದೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ಮಾಹಿತಿ, ಈ ಒಂದು ಏನು ವಿಡಿಯೋ ಅಥವಾ ರಂಗೋಲಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಕಮೆಂಟ್ಸ್ ಮತ್ತು ಲೈಕ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ನಾನು ಕೇಳ್ಕೊತೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋನ ನೋಡಿ, ಲೈಕ್ ಮತ್ತು ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಕೇಳ್ಕೊತ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲವರಿ ಅಲ್ಲೇ ಅಲ್ಲಿವರೆಗೂ take care, bye bye, see you next video.